ಅಳಿದು ಉಳಿದ ರೌಡಿ ಶೀಟರ್ಗಳ ಪಟ್ಟಿ ಬೆಂಗಳೂರಿನಲ್ಲಿ ಇನ್ನೂ ಕೂಡ ಸಾವಿರಾರು ಕಿರಾತಕರು ಸಕ್ರಿಯ. ಕಳೆದ ಎರಡು ವರ್ಷಗಳಲ್ಲಿ ಸಂಘಟಿತ ಅಪರಾಧದ ಮೇಲೆ ತಮ್ಮ ಕ್ರಮವನ್ನ ಸರಳಗೊಳಿಸಲು ಪೊಲೀಸರು ಒಂದು ಸಾವಿರದ ಐನೂರ ನಲವತ್ತೆಂಟು ಇತಿಹಾಸದ ಪುಟಗಳನ್ನು ಮುಚ್ಚಿದ್ರೂ ಕೂಡ ಬೆಂಗಳೂರಿನಲ್ಲಿ ಇನ್ನೂ ಆರು ಸಾವಿರದ ಮುನ್ನೂರ ನಲವತ್ತಾರು ರೌಡಿಗಳು ಸಕ್ರಿಯರಾಗಿದ್ದಾರೆ. ಅಲ್ಲದೆ ಗಂಭೀರ ಅಪರಾಧಗಳಲ್ಲಿ ತೊಡಗಿಕೊಂಡಿರುವಂತಹ ವ್ಯಕ್ತಿಗಳು ಇದ್ದಾರೆ ಎನ್ನುವುದು ತಿಳಿದು ಬಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರವೇ ಪೊಲೀಸರು ಸಾವಿರದ ನೂರ ಎಪ್ಪತ್ತೆರಡು ಇತಿಹಾಸ ಪುಟಗಳನ್ನು ಮುಚ್ಚಿದ್ದಾರೆ. ಒಂದು ವರ್ಷದಲ್ಲಿ ಅತ್ಯಧಿಕ ರೌಡಿಗಳು ಸಕ್ರಿಯರಾಗಿದ್ದಾರೆ. ನಗರದ ಅಪರಾಧ ದಾಖಲೆಗಳ ಬ್ಯೂರೋ ಮಾಹಿತಿಯ ಪ್ರಕಾರ ಹಿಂದಿನ ವರ್ಷ ಮುನ್ನೂರ ಎಪ್ಪತ್ತಾರು ಇತಿಹಾಸ ಪುಟಗಳನ್ನು ಮುಚ್ಚಲಾಗಿತ್ತು. ಇತಿಹಾಸದ ಪುಟಗಳು ಅಂದ್ರೆ ಗಂಭೀರ ಅಪರಾಧಗಳನ್ನ ಪುನಃ ಪುನಃ ಮಾಡುವ ವ್ಯಕ್ತಿಗಳ ವಿರುದ್ಧ ದಾಖಲಿಸಲಾಗುವುದು. ಉದಾಹರಣೆಗೆ ಹಾನಿ ಉಂಟು ಮಾಡುವುದು ಅಥವಾ ಉಂಟು ಮಾಡುವ ಉದ್ದೇಶ ಹೊಂದಿರುವಂಥದ್ದು. ಅವರ ಚಟುವಟಿಕೆಗಳನ್ನು ಗಮನಿಸಲು ಹಾಗೆ ಭವಿಷ್ಯದಲ್ಲಿ ಅಪರಾಧಗಳನ್ನು ತಡೆಯಲು ಪೊಲೀಸರಿಗೆ ಉಪಕರಣವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಬೆಂಗಳೂರು ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಒಂದು ವರ್ಷದಲ್ಲಿ ಇಷ್ಟು ಹೆಚ್ಚಿನ ಇತಿಹಾಸದ ಪುಟಗಳನ್ನು ಮುಚ್ಚುವ ಕಾರಣವನ್ನ ವಿವರಿಸಿದ್ದಾರೆ. ಹಿಂದೆ ಚಿಕ್ಕ ಜಗಳಗಳು ಮತ್ತು ಕೊಲೆ ಯತ್ನ ಹಾಗೆ ಆಯುಧದಿಂದ ಹಾನಿ ಮುಂತಾದ ಅಪರಾಧಗಳನ್ನ ಕೂಡ ಇತಿಹಾಸದ ಪುಟಗಳನ್ನ ತೆರೆಯಲಾಗ್ತಾ ಇತ್ತು ಅಂತ ದಯಾನಂದ್ ಅವರು ಹೇಳಿದ್ದಾರೆ. ಮತ್ತೊಂದು ವಿಪರ್ಯಾಸ ಅಂತ ಹೇಳಿದ್ರೆ ಹಾಸಿಗೆ ಹಿಡಿದಿರುವಂತಹ ಅಥವಾ ಮೃತಪಟ್ಟ ವ್ಯಕ್ತಿಗಳ ವಿರುದ್ಧ ಹಾಗೆ ಬಹಳ ಹಿಂದೆಯೇ ಬೆಂಗಳೂರನ್ನ ತೊರೆದವರ ವಿರುದ್ಧ ಇತಿಹಾಸದ ಪುಟಗಳನ್ನ ತೆರೆಯಲ್ಪಟ್ಟಿದ್ದವು ಅಂತ ಹೇಳಿದ್ದಾರೆ. ಇತಿಹಾಸದ ಪುಟಗಳನ್ನ ತೆರೆಯುವ ಉದ್ದೇಶ ನಿಗಾ ವಹಿಸುವಂಥದ್ದು. ಒಂದು ರೌಡಿಯ ಚಲನೆಯನ್ನ ಗೋಚರಿಸದಿದ್ದರೆ ಅವರನ್ನ ಹತ್ತಿರದಿಂದ ಗಮನಿಸಲು ಪೊಲೀಸರಿಗೆ ಕಷ್ಟ ಆಗುತ್ತೆ. ಹೀಗಾಗಿ ನಾವು ಈಗ ಅಪಾಯವನ್ನ ಉಂಟು ಮಾಡದವರ ವಿರುದ್ಧ ವರದಿಗಳನ್ನ ಮುಚ್ಚಲು ಪ್ರಾರಂಭಿಸಿದ್ದೇವೆ ಅಂತ ದಯಾನಂದ್ ಅವರು ಹೇಳಿದ್ದಾರೆ. ಪೊಲೀಸ್ ಅಧಿಕಾರಿಯ ಪ್ರಕಾರ ಇತಿಹಾಸದ ಪುಟಗಳು ತುಂಬಾ ಹೆಚ್ಚಾದಾಗ ತನಿಖಾಧಿಕಾರಿಗಳು ಎಲ್ಲವನ್ನ ನಿಗಾವಹಿಸಲು ಹೋರಾಡ್ತಾರೆ. ಈಗ ಪಟ್ಟಿಯನ್ನ ಕಡಿತಗೊಳಿಸಿದ ನಂತರ ಅವರು ಇನ್ನೂ ಅಪಾಯವನ್ನ ಉಂಟು ಮಾಡುವವರ ಮೇಲೆ ಹೆಚ್ಚು ಕಠಿಣ ನಿಗಾವಹಿಸಬೇಕು ಅಂತ ದಯಾನಂದ್ ಅವರು ವಿವರಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.